A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಸಿಂದಗಿ ತಾಲೂಕಿನ ಆಲಮೇಲ ಟು ಶಾಖೆಯ ಹಿಕ್ಕಣಗುತ್ತಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಬಲೇಶ್ವರ್ ಮತ್ತು ಕಲ್ಲಹಳ್ಳಿ ಗ್ರಾಮಗಳ ಮೇಲೆ ಹೆಸ್ಕಾಂ ಅಧಿಕಾರಿಗಳು ಏಕಾಏಕಿಯಾಗಿ ದಾಳಿ ಮಾಡಿದ್ದಾರೆ. ಶಾಖಾಧಿಕಾರಿಗಳಾದ ಎಚ್. ಎಂ. ಮುಲ್ಲಾರವರ ನೇತೃತ್ವದಲ್ಲಿ ದಾಳಿ ನಡೆದಿದ್ದು, ಮನೆಯ ಸರ್ವಿಸ್ ವೈರ್ಗಳು, ಹೀಟರ್ಗಳು, ನೀರಿನ ಮೋಟಾರ್, ಕರೆಂಟ್ ಬಳಕೆಯ ಇತ್ಯಾದಿ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಮನೆಯ ವೈರ್ ಕಡಿತಗೊಳಿಸಿದ್ದಾರೆ ಹಾಗೂ ಗ್ರಾಹಕರಿಗೆ ಅಕ್ರಮವಾಗಿ ವಿದ್ಯುತ್ ಬಳಕೆ ಮಾಡಬಾರದು ಅಂತ ಅಪರಾಧ ಅಂತ ತಿಳುವಳಿಕೆ ಕೇಳಿದ್ದಾರೆ. ಒಂದು ವೇಳೆ ಅಕ್ರಮವಾಗಿ ವಿದ್ಯುತ್ ಬಳಕೆ ಮಾಡಿದರೆ ಅದರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಅಂತ ಮುನ್ನೆಚ್ಚರಿಕೆಯನ್ನು ನೀಡಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಭಾಗಿಯಾದ ಲೈನ್ಮ್ಯಾನ್ಗಳಾದ ಹೈದರ್ ಚಟರ್ಕಿ, MD Poojary, CB Poojary ಮತ್ತು ಗ್ರಾಮದ ವಿದ್ಯುತ್ ಪ್ರತಿನಿಧಿ ಶ್ರೀಶೈಲ ಚಾಗ್ ಶೆಟ್ಟಿ ಮತ್ತು ಮೌನೇಶ್ ಬಡಿಗೇರ್ ಉಪಸ್ಥಿತರಿದ್ದರು. ವರದಿ. ವಶೀಂ ಗೋಗಿ.
ಇಂದು ಹಿಕ್ಕಣಗುತ್ತಿ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಗ್ರಾಮಗಳು ಕಲಹಳ್ಳಿ ಮತ್ತು ಬಬಲೇಶ್ವರಗಳ ಊರುಗಳ ಮೇಲೆ ನಾವು ದಾಳಿ ಮಾಡಿದ್ದೇವೆ. ಯಾರು ಅನಧಿಕೃತವಾಗಿ ಹುಕ್ಕುಗಳನ್ನು ಹಾಕ್ಕೊಂಡಿರ್ತಾರೆ, ವೈರ್ಗಳು ಸರ್ವಿಸ್ ವೈರ್ಗಳು ಮಾಡ್ಕೊಂಡಿದ್ದಾರೆ, ಅಂಥವರೆಲ್ಲ ನಾವು ಸರ್ವಿಸ್ ವೈರ್ಗಳನ್ನು ಕಡಿತಗೊಳಿಸಿದ್ದೀವಿ. ಇವತ್ತು ಎಲ್ಲ ನನ್ನ ಗ್ರಾಹಕರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಎಸ್ಕಾಮ್ನೊಂದಿಗೆ ಸಹಕರಿಸಿರಿ, ಪರವಾನಗಿಯನ್ನು ಪಡೆದುಕೊಂಡು ತಾವೆಲ್ಲರೂ ವಿದ್ಯುತ್ತನ್ನು ಪಡ್ಕೋಬೇಕು ಅಂಥೇಳಿ ಈ ಮೂಲಕ ತಮಗೆಲ್ಲರೂ ಕೇಳ್ಕೊತಾ ಇದ್ದೇನೆ.
ತಮ್ಮ ಹೆಸರು?
ಹೈದರ್ ಚಟ್ರಕಿ ಅಂತೇಳಿ, ಲೈನ್ಮ್ಯಾನ್.